ನಮ್ಮಲ್ಲಿ ಅನೇಕರು ಅಬ್ರಹಾಮನ ಆಶೀರ್ವಾದಗಳನ್ನು ನನಗೆ ಅನುಗ್ರಹಿಸಿರಿ ದೇವರೇ ಎಂಬುದಾಗಿ ಪ್ರಾರ್ಥನೆಗಳನ್ನು ಮಾಡುತ್ತೇವೆ. ಆದರೆ ಅಬ್ರಹಾಮನು ಯಾವ ರೀತಿಯಾಗಿ ಆಶೀರ್ವಾದಗಳನ್ನು ಹೊಂದಿದನು ಎಂಬುದಾಗಿ ನೋಡುವಾಗ, ಅವನು ದೇವರ ಬಳಿಯಲ್ಲಿ, ದೇವರೇ ನನಗೆ ಈ ರೀತಿಯಾಗಿ ಆಶೀರ್ವಾದಗಳನ್ನು ಕೊಡಿ, ಈ ರೀತಿಯಾಗಿ ಒಂದು ಸ್ವಂತ ದೇಶವನ್ನು ಕೊಡಿ, ದೊಡ್ಡ ಜನಾಂಗವನ್ನು ಕೊಡಿ ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡಲೇ ಇಲ್ಲ. ದೇವರು ಅವನ ವಿಷಯವಾಗಿ ಒಳ್ಳೆಯ ಆಲೋಚನೆಗಳನ್ನು ಮಾಡಿ ಶ್ರೇಷ್ಠವಾದವುಗಳನ್ನೇ ಯೋಚಿಸಿ ಅವನ ಜೀವಿತಗಳಲ್ಲಿ ಅದನ್ನು ಕೊಡಬೇಕೆಂಬುದಾಗಿ ವಾಗ್ದಾನಗಳನ್ನು ಮಾಡಿ ಅದನ್ನು ನೆರವೇರಿಸಿದ್ದು. ಅಬ್ರಹಾಮನಾದರೂ ದೇವರಿಗೆ ಮೆಚ್ಚುಗೆಯಾಗಿ ನೀತಿವಂತನಾಗಿ ನಡೆದುಕೊಂಡನು ಅಷ್ಟೆ. ನೀವು ಕೂಡ ಈ ದಿವಸಗಳಲ್ಲಿ ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿ ನೀತಿವಂತರಾಗಿ ನಡೆದುಕೊಳ್ಳುವುದಾದರೆ ನೀವು ಬಯಸುವುದಕ್ಕಿಂತ, ನೀವು ಆಗ್ರಹಿಸುವುದಕ್ಕಿಂತ ಶ್ರೇಷ್ಠವಾದ ಆಶೀರ್ವಾದಗಳನ್ನು, ವಾಗ್ದಾನದ ಪರಿಪೂರ್ಣತೆಯನ್ನು ದೇವರು ನಿಮಗೆ ಅನುಗ್ರಹಿಸುತ್ತಾರೆ. ಆತನ ಸಂಪೂರ್ಣತೆಯಲ್ಲಿ ನೀವು ನಿಶ್ಚಯವಾಗಿ ಸಂತೋಷ ಪಡಲಿದ್ದೀರಾ.